ವೀಕ್ಷಕರ, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಮರಿಯಮ್ಮನಹಳ್ಳಿ ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮರಿಯಮ್ಮನಹಳ್ಳಿ ಪಟ್ಟಣದ ಇಂದಿರಾನಗರದಲ್ಲಿ ಎರಡು ದಿನಗಳ ಕಾಲ ನಡೆಯುವ ವಲಯ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಾಯಿತು. ಇಂದಿರಾನಗರದಲ್ಲಿ ನಡೆಯುತ್ತಿರುವ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮರಿಯಮ್ಮನಹಳ್ಳಿ ವಲಯ ಒಂದರ ವಲಯ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳ ಕ್ರೀಡಾಕೂಟವನ್ನು ಬಿಎಂಎಂ ಮತ್ತು ಎಸ್ಡಬ್ಲ್ಯೂ ಕಂಪನಿಯವರ ಸಹಕಾರದೊಂದಿಗೆ ಎರಡು ದಿನಗಳ ಕಾಲ ನಡೆಯುವ ಕ್ರೀಡಾಕೂಟದಲ್ಲಿ ಮರಿಯಮ್ಮನಹಳ್ಳಿ ವಲಯದಲ್ಲಿ ಹದಿನೆಂಟು ಶಾಲೆಯ ಕ್ರೀಡಾಪಟುಗಳು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಕ್ರೀಡಾಕೂಟದಲ್ಲಿ ಶಾಲೆಯ ಮಕ್ಕಳಿಂದ ನಡೆಸಿದ ಪಥಸಂಚಲನ ಎಲ್ಲರ ಗಮನ ಸೆಳೆಯಿತು. ಸ್ಥಳೀಯ ಅಯ್ಯನಹಳ್ಳಿ ಗ್ರಾಮದ ಶಾಲೆಯು ಕ್ರೀಡಾಕೂಟದ ಆಯೋಜನೆ ವಹಿಸಿಕೊಂಡಿದ್ದರು. ಅಯ್ಯನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾದ ಮಂಜುನಾಥ್ ಅವರ ನೇತೃತ್ವದಲ್ಲಿ ಯುವಕರು ಜ್ಯೋತಿ ತರುವುದರ ಮೂಲಕ ಮತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಆದಿಮನೆ ಹುಸೇನ್ ಬಾಷಾ ಹಾಗೂ ಡಣಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ದುರ್ಗಮ್ಮರವರು ಕ್ರೀಡಾಕೂಟದ ಧ್ವಜಾರೋಹಣ ಮತ್ತು ಜ್ಯೋತಿ ಬೆಳಗುವುದರ ಮೂಲಕ ಕ್ರೀಡಾಕೂಟವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮುಖಂಡರಾದ ಕೃಷ್ಣನಾಯಕ್, ಗೋವಿಂದರ ಪರಶುರಾಮ್, ಗರಗ ಪ್ರಕಾಶ್, ಗ್ರಾಮ ಪಂಚಾಯತಿ ಸದಸ್ಯರಾದ ಐನಹಳ್ಳಿ ಅಂಬರೀಶ್, ಯರಸ್ವಾಮಿ, ಐನಹಳ್ಳಿ ಫಕೀರಪ್ಪ, ಪಟ್ಟಣ ಪಂಚಾಯತಿ ಸದಸ್ಯರಾದ ಎಲ್ ವಸಂತ್, ಶಿವಣ್ಣ, ಗ್ರಾಮ ಪಂಚಾಯತಿ ಸದಸ್ಯರಾದ ಮಂಜುನಾಥ್, ಸ್ಥಳೀಯ ಮುಖಂಡರಾದ ಶೇಖಪ್ಪ, ಇಂದ್ರನಗರ ಮಹೇಶ್, ನಾಗರಾಜ್, ಇನ್ನೂ ಹಲವಾರು ಪ್ರಮುಖ ಜನಪ್ರತಿನಿಧಿಗಳು, ಸ್ಥಳೀಯ ಮುಖಂಡರು, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಸ್ಡಿಎಂಸಿ ಸದಸ್ಯರು, ಶಿಕ್ಷಣ ಇಲಾಖೆ ಸಂಯೋಜಕರು, ಮುಖ್ಯ ಗುರುಗಳು, ಶಿಕ್ಷಕರು, ದೈಹಿಕ ಶಿಕ್ಷಕರು, ಸ್ಥಳೀಯ ಕ್ರೀಡಾ ಪ್ರೇಮಿಗಳು ಉಪಸ್ಥಿತರಿದ್ದರು. ಮರಿಯಮ್ಮನಹಳ್ಳಿ ಡಿವಿಷನ್ ವರದಿಗಾರರು ವನ್ನೂರು ಸ್ವಾಮಿ ಪಿಎಚ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಗ್ರಾಮದ ಚಿಕ್ಕ ಗ್ರಾಮವಾದರೂ ಅಚ್ಚುಕಟ್ಟಾಗಿ ನಿರ್ವಹಿಸುವಂತಹ ಈ ಒಂದು ಕ್ರೀಡಾಂಗಣದಲ್ಲಿ ಅದ್ದೂರಿಯಾಗಿ ಪಥಸಂಚಲನ ಕಾರ್ಯಕ್ರಮ ಸ್ವೀಕೃತ ಮಾಡ್ತಾ ಇದ್ದಾರೆ.
ಮುಂದಿನ ಶಾಲೆ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಮರಿಯಮ್ಮನಹಳ್ಳಿ.
ಬಣ್ಣ ಬಣ್ಣದ ಸಮವಸ್ತ್ರದೊಂದಿಗೆ ವಿಜೃಂಭಿಸಿರುವ ಈ ಒಂದು ಕ್ರೀಡಾಂಗಣ ಅದ್ದೂರಿ ರೇಖದಲ್ಲಿ ನಡೆಯುವಂತಹ ಸುಂದರ ಮನಸ್ಸುಗಳ ದೇಹವನ್ನು ಹೊಂದಿರುವಂತಹ ಈ ಮುದ್ದು ಮಕ್ಕಳು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಡಣಾಪುರ, ಡಣಾಪುರ ಶಾಲೆಯ ಮಕ್ಕಳು ಅತ್ಯಂತ ಸುಂದರವಾಗಿ ಪಥಸಂಚಲನೆಯನ್ನ ನೆರವೇರಿಸ್ತಾ ಇದ್ದಾರೆ. ಹಾಗೆಯೇ ಮುಂದಿನ ಶಾಲೆ ಮರಿಯಮ್ಮನಹಳ್ಳಿಯಲ್ಲಿ ಇತ್ತೀಚೆಗೆ ತಾನೇ ಆರಂಭವಾಗಿರ್ತಕ್ಕಂಥ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ.
ಮರಿಯಮ್ಮನಹಳ್ಳಿ ಮಕ್ಕಳು ಅತ್ಯಂತ ಅಚ್ಚುಕಟ್ಟಾಗಿ ಧ್ವಜವಂದನೆಯನ್ನ ಸ್ವೀಕಾರವನ್ನು ಮಾಡ್ತಾ ಇದ್ದಾರೆ.
ಪ್ರಪ್ರಥಮವಾಗಿ ಆಗಮಿಸಿದ ಈ ಒಂದು ಮುರಾರ್ಜಿ ಅಲ್ಪಸಂಖ್ಯಾತರ ಮಕ್ಕಳ ಮುದ್ದು ಮಕ್ಕಳ ಪಥಸಂಚಲನ ಮುಂದುವರಿತಾ ಇದೆ.
ಮುಂದಿನ ಶಾಲೆ ಗಣೇಶ್ ಮಲ್ ಜೈನ್ ಬಾಲಕಿಯರ ಶಾಲೆ ಮರಿಯಮ್ಮನಹಳ್ಳಿ.
ಭಾರತ ನಾರಿಯರಂತೆ ಪ್ರಖ್ಯಾತವಾಗಿರುವಂತಹ ಗಣೇಶ್ ಪಾಲ್ ಜೈನ್ ಶಾಲೆಯ ಬಾಲಕಿಯರು ಅತ್ಯುತ್ತಮವಾಗಿ ತಮ್ಮ ಪಥಸಂಚಲನ ಕಾರ್ಯಕ್ರಮದಲ್ಲಿ ನಿರ್ವಹಿಸ್ತಾ ಇದ್ದಾರೆ.
ಮುಂದಿನ ಶಾಲೆ ಪ್ರಿಯದರ್ಶಿನಿ ಆಂಗ್ಲ ಮಾಧ್ಯಮ ಶಾಲೆ, ಪ್ರಿಯದರ್ಶಿನಿ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ.
ಸುಂದರವಾಗಿರುವಂತಹ ಸಮವಸ್ತ್ರವನ್ನ ಧರಿಸಿದಂತಹ ವಿನಾಯಕ ಆಂಗ್ಲ ಮಾಧ್ಯಮ ಶಾಲೆಯ ಬಾಲಕ ಬಾಲಕಿಯರು ಪಥಸಂಚಲನದ ವಂದನೆಯನ್ನ ಸ್ವೀಕಾರವನ್ನ ನಿರ್ವಹಿಸ್ತಾ ಇದ್ದಾರೆ.
ಮುಂದಿನ ಶಾಲೆ ಮುಂದಿನ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹನುಮನಹಳ್ಳಿ. ಹನುಮನಹಳ್ಳಿಯ ಶಾಲೆ ಮಕ್ಕಳು ಧ್ವಜವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ.
ಎಲ್ಲ ಗಣ್ಯಾತಿ ಗಣ್ಯರು ತಮ್ಮ ಅವರು ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ದಯವಿಟ್ಟು ಸ್ವೀಕರಿಸಬೇಕು. ತಮ್ಮ ಬಲಗೈಯನ್ನ ಸೆಲ್ಯೂಟ್ ಮಾಡುವುದರ ಮೂಲಕ ಆ ಮಕ್ಕಳಿಗೆ ಅಭಿನಂದನೆ ಸಲ್ಲಿಸೋಣ. ಇಲ್ಲಿ ಜಯಿಸಿ, ವಲಯ ಮಟ್ಟದಲ್ಲಿ ಜಯಿಸಿ, ತಾಲೂಕು ಮಟ್ಟದಲ್ಲಿ ಜಯಿಸಿ, ಜಿಲ್ಲಾ ಮಟ್ಟದಲ್ಲಿ ಜಯಿಸಿ, ವಿಭಾಗ ಮಟ್ಟದಲ್ಲಿ ಜಯಿಸಿ, ರಾಜ್ಯ ಮಟ್ಟದಲ್ಲಿ ಜಯಶೀಲರಾಗಲಿ ಎಂಬ ಆಶೀರ್ವಾದ ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ.
ಮುಂದಿನ ಶಾಲೆ ಹಂಪಿನಕಟ್ಟಿ ಸಾಯಿಪ್ರ ಶಾಲೆ ಹಂಪಿನಕಟ್ಟಿ, ಹಂಪಿನ ಹಂಪಿನಕಟ್ಟಿ ಶಾಲೆ, ಬಿ ಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಂಪಿನಕಟ್ಟಿ, ಹಂಪಿನಕಟ್ಟಿ ಶಾಲೆ ಮಕ್ಕಳು ಅತ್ಯಂತ ಕ್ರಮಬದ್ಧವಾಗಿ ಪಥ ಸಂಚಲನ ಮಾಡ್ತಾ ಇದ್ದಾರೆ. ಮುಂದಿನ ಶಾಲೆ ವಿನಾಯಕ ಆಂಗ್ಲ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆ, ವಿನಾಯಕ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆ ಮರಿಯಮ್ಮನಹಳ್ಳಿ.
ಕೈಯನ್ನ ನಿಧಾನಗತಿಯಲ್ಲಿ ಬೀಸದೆ ನಮ್ಮ ಸೈನಿಕರಂತೆ ಮುನ್ನುಗ್ಗುತ್ತಿರುವ ಈ ಒಂದು ತಂಡ ತಂಡಗಳು ಎರಡರಿಂದ ಎರಡು ಸಾವಿರದ ನಾನೂರು ಮಕ್ಕಳು ಈ ಕ್ರೀಡಾಂಗಣದಲ್ಲಿ ಭಾಗವಹಿಸಿದ್ದಾರೆ. ಹದಿನೆಂಟು ಶಾಲೆಯ ಬಾಲಕ ಬಾಲಿಕೆಯರು, ಬಾಲಕರಂತೆ ನಾವು ಬಾಲಕಿಯರು ಸಹ ಮುಂಚೂಣಿಯಲ್ಲಿದ್ದೇವೆ ಎಂಬ ಅರ್ಥದಲ್ಲಿ ತಮ್ಮ ಪಥಸಂಚಲನದ ರೂಪವನ್ನ ತೋರಿಸ್ತಾ ಇದ್ದಾರೆ.
ವಿನಾಯಕ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಮರಿಯಮ್ಮನಹಳ್ಳಿ, ವಿನಾಯಕ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಮರಿಯಮ್ಮನಹಳ್ಳಿಯ ವಿದ್ಯಾರ್ಥಿಗಳು ಅತ್ಯಂತ ಸುಂದರವಾಗಿ ಪಥಸಂಚಲನ ನೆರವೇರಿಸ್ತಾ ಇದ್ದಾರೆ.
ಸುಂದರ, ಅತಿ ಸುಂದರ ಈ ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿಸುವಂತ ಅಯ್ಯನಹಳ್ಳಿ ಶಾಲೆಯ ಮುದ್ದು ಮಕ್ಕಳು ಮುಂದೆ ಹೆಜ್ಜೆಗಳನ್ನು ಹಾಕುತ್ತಾ ಬರ್ತಾ ಇದ್ದಾರೆ. ಗುಂಡಾ ಗ್ರಾಮದ
ಮುಂದಿನ ಶಾಲೆ ಗುಂಡ ಸಾಯಿಪ್ರ ಶಾಲೆ, ಗುಂಡಾ ಶಾಲೆ. ಹಾಗೇನೆ ಕೊನೆಯ ಶಾಲೆ ಈ ವರ್ಷದ ಕ್ರೀಡಾಕೂಟವನ್ನ ಅತ್ಯಂತ ವಿಜೃಂಭಣೆಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಯ್ಯನಹಳ್ಳಿ. ಜೋರಾದ ಚಪ್ಪಾಳೆಯೊಂದಿಗೆ ಆ ಮಕ್ಕಳಿಗೆ.
ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಮುಖ್ಯ ಗುರುಗಳು ಮತ್ತು ಸಹ ಶಿಕ್ಷಕರು.
ಎಲ್ಲರೂ ಸೇರಿ ಗ್ರಾಮದ ಹಿರಿಯರು ಕಿರಿಯರನ್ನದೇ ಶ್ರಮವನ್ನು ಪಡಿಸಿ ಈ ಒಂದು ಅದ್ಭುತವಾದ ಅತ್ಯುತ್ತಮವಾದ ಕ್ರೀಡಾಂಗಣವನ್ನ ನಿರ್ಮಿಸಿಕೊಂಡಿದ್ದಾರೆ. ಅವರಿಗೆ ಎಷ್ಟು ಅಭಿನಂದನೆ ಸಲ್ಲಿಸ ಕಡಿಮೆ. ಆದ್ರಿಂದ ಚಪ್ಪಾಳೆ ತಟ್ಟಿ ಆ ಮಕ್ಕಳನ್ನ ಪ್ರೋತ್ಸಾಹಿಸೋಣ.
ಇದೀಗ ತಾನೇ ಸುಧಾಕರ್ ಸರ್ ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಆಹ್ವಾನವನ್ನ ಮಾಡ್ತಾ ಇದ್ದೇವೆ.
ವಂದನೆ ಸ್ವೀಕಾರವನ್ನ ಸ್ವೀಕರಿಸಿದ ಎಲ್ಲಾ ಗಣ್ಯತಿ ಗಣ್ಯರು ವೇದಿಕೆ ಹತ್ರ ತಾವೆಲ್ಲರೂ ಆಗಮಿಸಬೇಕಾಗಿ ಕೇಳ್ಕೊಂಡಿದ್ದೀವಿ ಸರ್.
ಹಾಗೇನೆ
ಹೃದಯ ತುಂಬಿ ತಮಗೆ ಸ್ವಾಗತವನ್ನ ಕೊಡ್ತಾ ಇದ್ದೇವೆ.
ನೇನು ಕ್ರೀಡಾ ಜ್ಯೋತಿ ಅಧ್ಯಕ್ಷರು, ಈ ಕ್ರೀಡಾಕೂಟದ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಶ್ರೀ ಕೆ ಮಾರ್ಗದಪ್ಪ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡ್ತಾ ಇದ್ದಾರೆ.
ಅತ್ಯುತ್ತಮವಾಗಿ
ಪಂಚಾಯತಿಯ ಮಾನ್ಯ ಸದಸ್ಯರಾಗಿರ್ತಕ್ಕಂಥ ಈ ಮಂಜುನಾಥ್ ಅವರ ನೇತೃತ್ವದಲ್ಲಿ ಕ್ರೀಡಾ ಜ್ಯೋತಿ ಬರ್ತಾ ಇದೆ. ಈ ಕ್ರೀಡಾ ಜ್ಯೋತಿಯನ್ನ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರುಗಳು ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ ವಿನಂತಿ ಮಾಡಿದ್ದಾರೆ. ಕ್ರೀಡಾ ಜ್ಯೋತಿ ನೇನು ಈ ವರ್ಷದ ಕ್ರೀಡಾಕೂಟ ಯಶಸ್ವಿಯಾಗಲಿ ಎಂಬ ಆಶಯದೊಂದಿಗೆ ಕ್ರೀಡಾ ಜ್ಯೋತಿಯನ್ನ ತರ್ತಾ ಇದ್ದಾರೆ. ಆ ಕ್ರೀಡಾ ಜ್ಯೋತಿಯನ್ನ ನಮ್ಮ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಸ್ವೀಕರಿಸಿ ಕ್ರೀಡಾ ಜ್ಯೋತಿಯನ್ನ
ಬಂತಪ್ಪ ಬಂತು, ಬಂತಪ್ಪ ಬಂತು.
ಈ ಕ್ರೀಡಾ ಜ್ಯೋತಿಯನ್ನ ಮರಿಯಮ್ಮನಹಳ್ಳಿ ಪಟ್ಟಣ ಪಂಚಾಯತಿಯ ಮಾನ್ಯ ಅಧ್ಯಕ್ಷರು, ನಮ್ಮ ಗಣಾಪುರ ಗ್ರಾಮ ಪಂಚಾಯತಿಯ ಮಾನ್ಯ ಅಧ್ಯಕ್ಷರು ಹಾಗೂ ಹಿರಿಯ ಮುಖಂಡರಾಗಿರ್ತಕ್ಕಂಥ ಕೃಷ್ಣನಾಯಕ್ ಅವರು, ಗೋವಿಂದರ್ ಪರಶುರಾಮ್ ಅವರು, ಗರ್ಗ ಪ್ರಕಾಶ್ ಅವರು, ದುರ್ಗಾ ಶಿವಣ್ಣ ಅವರು ಹಾಗೂ ನಮ್ಮೆಲ್ಲ ಅಧಿಕಾರಿ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಕಾಂತ್ ವಾಲ್ಮೀಕಿ ಸರ್ ಅವರು, ಶಿವಕುಮಾರ್ ಸರ್ ಅವರು, ಸುಧಾಕರ್ ಸರ್ ಅವರು, ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮಣ ಅವರು ಕ್ರೀಡಾ ಜ್ಯೋತಿಯನ್ನ ನೆರವೇರಿಸ್ತಾ ಇದ್ದಾರೆ.
ಏ ತಡಿ ಅಧ್ಯಕ್ಷರು, ಅಧ್ಯಕ್ಷರು ಅಧ್ಯಕ್ಷರು ರಾಮ ಹಿಡಿದ ಮೇಲೆ.
ಜೋರಾದ ಚಪ್ಪಾಳೆಯೊಂದಿಗೆ ಕ್ರೀಡಾ ಜ್ಯೋತಿಗೆ ಜೋರಾದ ಚಪ್ಪಾಳೆ. ಮರಿಯಮ್ಮನಹಳ್ಳಿ ವಲಯ ಒಂದರ ಕ್ರೀಡಾಕೂಟ ಈ ಬಾರಿ ಅಯ್ಯನಹಳ್ಳಿಯಲ್ಲಿ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಕ್ರೀಡಾಕೂಟಕ್ಕೆ ಕ್ರೀಡಾ ಜ್ಯೋತಿ ಬೆಳಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ.